ಪಿಂಗಾರ ತೋಟಗಾರಿಕಾ ರೈತ ಉತ್ಪಾದಕರ ಕಂಪನಿ 2016ರಲ್ಲಿ ಪ್ರಾರಂಭ ಆಯಿತು. 2018ರಿಂದ ನಾವು ಹಲಸಿನ ಮೌಲ್ಯವರ್ಧನೆ, ಅದನ್ನು ರೈತರಿಂದ ಹಲಸು ಖರೀದಿಸುವಂಥದ್ದು, ಅದನ್ನು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ಒಂದು ಅತಿ ಉತ್ತಮವಾದ ಒಂದು ಪ್ರಾಡಕ್ಟ್ ಅಂತಂದರೆ ಈ ಉಪ್ಪು ಸೊಳೆ. ಈ ಉಪ್ಪು ಸೊಳೆ ಅಂತ ಹೇಳುವಂಥದ್ದು ನಾವು ಹಲಸನ್ನು ಖರೀದಿಸಿ ಅದನ್ನು ಇಲ್ಲಿ ವಿಂಗಡಣೆ ಮಾಡಿ ಕ್ಲೀನ್ ಮಾಡಿ ಅದನ್ನು ಡ್ರಮ್ಮಿನಲ್ಲಿ ಹಾಕಿ ಉಪ್ಪು ಹಾಕಿ ನಾವು ಶೇಖರಣೆ ಮಾಡಿರ್ತೇವೆ. ಅಂದರೆ ನಮ್ಮಲ್ಲಿಗೆ ರೈತರು ಹಲಸನ್ನಾದರೂ ತಂದು ಕೊಡ್ಬೋದು, ಇಲ್ಲ ಹಲಸನ್ನು ಬಿಡಿಸಿ ಸೊಳೆಯನ್ನು ಬೇಕಾದ್ರೂ ತಂದು ಕೊಡ್ಬೋದು. ಸೊಳೆಗೂ ನಾವು ರೇಟ್ ಕೊಡ್ತೇವೆ. ಆ ಸೊಳೆ ಬಿಡಿಸಿ ತರುವಾಗ ಅದರಲ್ಲಿ ಬೀಜ ಇದ್ದು ತರುವಂಥದ್ದೇ ಆದರೆ ಅದಕ್ಕೂ ನಾವು ಒಪ್ಪಿಗೆ ಕೊಡ್ತೇವೆ. ಹಾಗೆ ಆ ರೀತಿ ತಂದದನ್ನು ಶುಚಿಗೊಳಿಸಿ ಸಮರ್ಪಕವಾಗಿ ಅದನ್ನು ಕ್ಲೀನ್ ಮಾಡುವಂಥದ್ದು ಕೆಲಸವನ್ನು ಸರಿಯಾಗಿ ಮಾಡಿ ಆಮೇಲೆ ನಾವು ಡ್ರಮ್ಮಿಗೆ ಉಪ್ಪನ್ನು ಹಾಕಿ ಈ ಹಲಸಿನ ಸೊಳೆಯನ್ನು ಪದರ ಪದರ ಹಾಕಿ ನಾವು ಇಡ್ತೇವೆ. ಈ ರೀತಿ ಇಟ್ಟಂತಹ ಹಲಸಿನ ಸೊಳೆ ಒಂದು 4 ತಿಂಗಳು 5 ತಿಂಗಳು ಕಳೆಯುವಾಗ ಅದು ಈ ರೀತಿಯ ಉತ್ಪನ್ನ ಆಗ್ತದೆ. ಇದು ಆ್ಯಕ್ಚುಲಿ ಉಪ್ಪು ಸೊಳೆ ಅಂತ ಹೇಳುವಂಥದ್ದನ್ನು ನಾವು ಒಂದು ವರ್ಷ ಕೂಡ ಡ್ರಮ್ಮಿನಲ್ಲಿ ಹಾಗೆ ಇಡ್ಬೋದು. ನಾವು ಆಮೇಲೆ ಅದನ್ನು ಈ ರೀತಿ ಸಣ್ಣ ಪ್ಯಾಕ್ ಮಾಡ್ತೇವೆ. ಇದರಲ್ಲಿ ಇದೀಗ ಅರ್ಧ ಕೆ ಜಿಯ ಪ್ಯಾಕು. ಈ ಅರ್ಧ ಕೆ ಜಿ ಪ್ಯಾಕಿಗೆ ನಾವು 60 ರೂಪಾಯಿ ಚಾರ್ಜ್ ಮಾಡ್ತೇವೆ. ಈ ರೀತಿ ನಾವು ಇದನ್ನು ಬೆಂಗಳೂರು, ಬಾಂಬೆ ಇಂಥ ದೂರದ ಊರುಗಳಿಗೂ ಮಂಗಳೂರು ಸ್ಟೋರ್ಸ್ಗಳಲ್ಲಿ ಸೇಲ್ ಆಗಲಿಕ್ಕೆ ನಾವು ಕೊಡ್ತೇವೆ. ಹಾಗೆ ಇದನ್ನು ಮಂಗಳೂರು ಸ್ಟೋರ್ಸ್ನಲ್ಲಿ ಎಲ್ಲ ಕಡೆಯೂ ಲಭ್ಯ ಇದೆ. ಇದು ನಮ್ಮ ಒಂದು ಉತ್ತಮವಾದ ಪ್ರಾಡಕ್ಟ್. ಯಾಕೆಂದರೆ ಇದನ್ನು ನಾವು ದೀರ್ಘಕಾಲ ಶೇಖರಣೆ ಮಾಡಿಡ್ಬೋದು. ಇದರಿಂದ ನಾವು ಬೇರೆ ಉತ್ಪನ್ನಗಳು ಅಂದರೆ ಉಂಡ್ಲಕಾಳು ಇಂಥದ್ದನ್ನು ಮಾಡಲಿಕ್ಕಾಗ್ತದೆ. ಇದನ್ನು ಉಪಯೋಗಿಸುವುದು ಮನೆಯಲ್ಲಿ ತಗೊಂಡಂತಹ ಗ್ರಾಹಕ ಇದನ್ನು ಹೇಗೆ ಉಪಯೋಗಿಸ್ಬೋದು ಅಂತಂದರೆ, ಇದನ್ನು ಒಳ್ಳೆಯ ನೀರಿನಲ್ಲಿ ಅದ್ದಿ ಇಡಬೇಕು. ಅಂದರೆ ಇದರಲ್ಲಿ ಈಗ ಉಪ್ಪು ನೀರಿದೆ, ಈ ಸೊಳೆಯಲ್ಲಿಯೂ ಉಪ್ಪಿದೆ. ಈ ಉಪ್ಪು ನಾವು ಪುನಃ ಹೊರಗೆ ಹೋಗಬೇಕು. ಹಾಗೆ ಹೊರಗೆ ಹೋಗಬೇಕಾದ್ರೆ ಅದನ್ನು ಒಳ್ಳೆ ನೀರಿನಲ್ಲಿ ಅರ್ಧ ಗಂಟೆ ನೆನೆಸಿಟ್ಟು ಪುನಃ ನೀರನ್ನು ಚೇಂಜ್ ಮಾಡಿ ಹೊಸ ನೀರನ್ನು ಹಾಕಿ ಪುನಃ ಅರ್ಧ ಗಂಟೆ ಬಿಟ್ಟು ಪುನಃ ನೀರು ಚೇಂಜ್ ಮಾಡಿ ಆ ರೀತಿ 3-4 ಸಲ ಮಾಡಿದಾಗ ಇದರಲ್ಲಿರೋ ಉಪ್ಪೆಲ್ಲ ಹೋಗ್ತದೆ. ಆಮೇಲೆ ಇದನ್ನು ತರಕಾರಿಯಾಗಿ ಉಪಯೋಗಿಸ್ಬೋದು, ಪಲ್ಯ ಮಾಡ್ಬೋದು, ಅಥವಾ ಬೇರೆ ಉಂಡ್ಲಕಾಳು ಇಂಥದ್ದನ್ನು ಕೂಡ ಖಾದ್ಯ ಪದಾರ್ಥವನ್ನು ತಯಾರಿಸ್ಬೋದು. ನಾವು ಹಲಸನ್ನು ಖರೀದಿ ಮಾಡ್ತೇವೆ ಮತ್ತು ಹಲಸನ್ನು ಸೊಳೆಯನ್ನು ಮಾತ್ರವನ್ನು ಖರೀದಿ ಮಾಡ್ತೇವೆ. ಹಾಗಾಗಿ ಈ ಸುತ್ತಮುತ್ತಲು ಪಿಂಗಾರದ ಸುತ್ತಮುತ್ತಲು ಇರುವಂಥ ರೈತರು ಸೊಳೆ ಬಿಡಿಸಿ ಸೊಳೆಯನ್ನೇ ತಂದು ಕೊಡುವುದಾದರೂ ಕೂಡ ನಾವು ಅದಕ್ಕೆ ಖರೀದಿ ಮಾಡ್ತೇವೆ. ಅದು ನಮಗೆ ತುಂಬ ಉಪಕಾರ ಆಗ್ತದೆ. ಯಾಕೆಂದರೆ ಲೇಬರ್ ಉಳಿತದೆ, ರೈತನಿಗೂ ಹಾಗೆ. ಹಾಗಾಗಿ ಅವರಿಗೆ ಬೆಳಗ್ಗೆ 10 ಗಂಟೆ 11 ಗಂಟೆ ಒಳಗಡೆ ಇಲ್ಲಿ ತಂದು ಕೊಟ್ಟರೆ ನಾವು ಎಷ್ಟು ತಂದರೂ ನಾವು ಖರೀದಿ ಮಾಡ್ತೇವೆ. ನಾವು ಅದಕ್ಕೆ ಒಳ್ಳೆ ರೇಟನ್ನು ಕೊಡ್ತೇವೆ.
ಹಾಗೆ ಆ ರೀತಿ ತರುವಾಗ ಅದು ಮಧ್ಯಾಹ್ನ 1 ಗಂಟೆ 2 ಗಂಟೆ ಆಗಿ ಹೋಯಿತು ಅಂತಾದರೆ ನಾವು ಅದನ್ನು ಈ ರೀತಿ ಉಪ್ಪು ಸೊಳೆ ಹಾಕಲಿಕ್ಕೂ ಉಪಯೋಗಿಸ್ತೇವೆ. ಹಾಗಾಗಿ ನಮ್ಮಲ್ಲಿ ಒಂದು 50 ಡ್ರಮ್ಮಿನ ಮೇಲೆ ಈ ರೀತಿ ಉಪ್ಪು ಸೊಳೆ ಹಾಕಿರುವಂಥದ್ದಿದೆ. ಹಾಗಾಗಿ ಇದು ಎಷ್ಟು ಬೇಕಾದರೂ ನಾವು ದೊಡ್ಡ ಬಲ್ಕ್ ಆರ್ಡರ್ ಬಂದರೂ ಕೂಡ ನಾವು ಸಪ್ಲೈ ಮಾಡ್ಲಿಕ್ಕೆ ತಯಾರಿದ್ದೀವಿ. ಮುಂಗಡವಾಗಿ ನಮಗೆ ಬಲ್ಕ್ ಆರ್ಡ್ರೇ ಬಂದರೆ ನಾವು ಅದಕ್ಕೆ ಬೇಕಾದಷ್ಟು ತಯಾರಿ, ಅಂದರೆ 200-300 ಡ್ರಮ್ಮು ಉಪ್ಪು ಸೊಳೆ ಬೇಕಾದರೂ ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಈಗ ನಮ್ಮಲ್ಲಿ ಜಾಗ ಇದೆ, ವ್ಯವಸ್ಥೆಗಳಿದೆ, ಎಲ್ಲ ಇದೆ. ಹಾಗಾಗಿ ಇದರಲ್ಲಿ ಎಷ್ಟು ಹೆಚ್ಚು ಮಾಡಬೇಕಾಗಿದ್ರೂ ಕೂಡ ನಾವು ಅದನ್ನು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ನಮ್ಮಲ್ಲಿ ಅದಕ್ಕೆ ಬೇಕಾದ ವ್ಯವಸ್ಥೆಗಳಿದೆ. ಪಿಂಗಾರ ರೈತ ಉತ್ಪಾದಕ ಸಂಸ್ಥೆ ಈಗಾಗಲೇ ಹಲವಾರು ಬಾರಿ ಹಲವಾರು ಸಭೆಗಳಲ್ಲಿ ಕೂಡ ಹೇಳಿದೆ. ಏನಂತಂದರೆ, ನಾವು ಹಲಸನ್ನು ಖರೀದಿಸ್ತೇವೆ, ಇಡೀ ಹಲಸನ್ನು ಖರೀದಿಸ್ತೇವೆ, ಸೊಳೆ ಬಿಡಿಸಿ ಸೊಳೆಯನ್ನು ಮಾತ್ರ ಖರೀದಿಸ್ತೇವೆ. ಈ ಸೊಳೆ ಬಿಡಿಸುವಂಥದ್ದು ಒಂದು ಒಳ್ಳೆಯ ಪ್ರಕ್ರಿಯೆ. ಯಾಕೆಂದರೆ ರೈತರ ಮನೆಯಲ್ಲಿಯೇ ಒಂದು 2-3 ಜನ 4 ಜನ ಸೇರಿಕೊಂಡು ಬೆಳಗ್ಗೆ ಬೇಗ ಹೋಗಿ ಕೊಯ್ಲು ಮಾಡಿ ಅದನ್ನು ಬಿಡಿಸಿ 9-10 ಗಂಟೆಗೆ ಪಿಂಗಾರ ಸಂಸ್ಥೆಗೆ ತಂದು ಕೊಡುವುದಾದರೆ ನಾವು ಅದಕ್ಕೆ ಉತ್ತಮವಾದ ಬೆಲೆಯನ್ನು ಕೊಡ್ತೇವೆ. ಅದೇ ರೀತಿ ಅದು ಸ್ವಲ್ಪ ಲೇಟ್ ಆದರೂ ನಾವು ಅದನ್ನು ಖರೀದಿಸ್ತೇವೆ. ಇದು ಒಂದು ಉದ್ದಿಮೆಯಾಗಿ ಉಪಯೋಗಿಸ್ಬೋದು. ಇಲ್ಲ ರೈತರು ನಮಗೆ ಬೇಗ ಬೆಳೆದು ಬೇಗ ಬಲಿಯುವಂತಹ ಹಲಸಿನ ಕಾಯಿಯನ್ನು ಅದಕ್ಕೆ ಬೇಕಾದ ಗಿಡವನ್ನು ನಟ್ಟು ಆ ಗಿಡದಲ್ಲಿ ಬರುವಂಥ ಕಾಯಿಯನ್ನು ಪಿಂಗಾರಕ್ಕೆ ತರುವುದಾದರೆ ಅದು ಕೂಡ ಒಂದು ಒಳ್ಳೆಯ ಆದಾಯ ರೈತರಿಗೆ ಸಿಗ್ತದೆ. ಹಾಗಾಗಿ ನಾವು ಅದಕ್ಕೆ ಬೇಕಾದ ಗಿಡವನ್ನು ಕೂಡ ಕೊಡ್ಲಿಕ್ಕೆ ತಯಾರಿದ್ದೀವಿ. ಇದರ ಬಗ್ಗೆ ನಾವು ಇನ್ನೊಂದು ವಿಡಿಯೋನ್ನೇ ಮಾಡಿದ್ವಿ ಆ್ಯಕ್ಚುಲಿ. ಬೇಗ ಕಾಯಿ ಬಿಡುವಂತಹ ಗಿಡಗಳು ಬೇಕಿದ್ದರೆ ನಮ್ಮನ್ನು ಸಂಪರ್ಕಿಸಿ ಅಂತ ಹೇಳಿ. ಆ ರೀತಿ ರೈತರು ಅದನ್ನೊಂದು ಏನು ಸೆಕೆಂಡ್ರಿ ಆದಾಯ ಅಂತ ಮಾಡಲಿಕ್ಕೆ ಖಂಡಿತ ಪ್ರಯತ್ನ ಪಡ್ಬೋದು ಅಂತ ನನ್ನ ಅಭಿಲಾಷೆ.